ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೆ ನೋಡ್ರಿ. ನೋಡ್ರಿ, ನಾನಂತ್ರ ಇತ್ತೀಚೆಗೆ ವ್ಲಾಗೇ ಮಾಡಲ್ಗಿನಿ. ಮೊನ್ನೆ ಹಬ್ಬದಾಗನ ಮಾಡಲಿಲ್ಲ ರೀ. ಹಬ್ಬ ಅಂತ ಜೋರು ಮಾಡಿದೆವು, ಆದ್ರೆ ಇಲ್ಲ ಇದು ವಿಡಿಯೋ ಮಾಡ್ಕೋದು ಆಗಲಿಲ್ಲ ರೀ ನನ್ಗೆ. ಊರಿಂದ ಆಯ್ನು, ಅವ್ವ, ಆಮೇಲೆ ತಮ್ಮ ಎಲ್ಲರೂ ಬಂದಿರ್ರಿ. ಅವ್ರು ಬಂದಿದ್ದು ಖುಷಿಯಾಗ ನನಗಂತ್ರ ವಿಡಿಯೋನ ಮಾಡೋದು ಅಲ್ರಿಲ್ರಿ. ಯಾಕಂದ್ರೆ ಕೆಲಸ ಇದ್ದಲ್ರಿ ಜಾಸ್ತಿ, ಮನ್ಯಾಗೆಲ್ಲ ಭಾಳ ಕೆಲಸ ಇದ್ದು ಅಂತೇಳಿ ಮಾಡೋದಾಗಲಿಲ್ಲ ರೀ. ಮಾಡಿದ್ರು ಬರ್ತೈತ್ರಿ, ಆದ್ರೆ ಟೈಮೇ ಸಿಗ್ಲಿಲ್ಲ ಮಾಡೋದು, ಅದಕ್ಕೆಲಾಗೆ ಮಾಡಲಿಲ್ಲ ರೀ. ಅಂಥದ್ರಾಗ ನಂಗೆ ಒಂದು ಸ್ವಲ್ಪ ಕೈ ನೋವಾಗಿತ್ತು, ಅದಕ್ಕೆಲಾಗೆ <laughs> ಮಾಡಿಲ್ಲ ರೀ ನಾನು. ಯಾಕಂದ್ರೆ ನೋಡ್ರಿ ಇಲ್ಲಿ ಕೈ ಒಳದದ್ರಿ, ಅದಕ್ಕೆಲಾಗ ಮಾಡೋದಾಗಿಲ್ಲ ರೀ. ಕೈ ಒಂಚೂರು ಇದು ಮಾಡಕ್ಕೆ ಹೋಗ್ಯಾರೆ ಒಳಸ್ಕೊಂಡೇನ್ರಿ ಇಲ್ಲಿ ಹಿಡಿಕ್ಯಾಗ ಇಂತಲ್ಲಿ. ಅದೇ ಒಂಚೂರು ಬ್ಯಾನ್ ಅಲತ್ತದ್ರಿ. ತೊಯ್ಸಿ ಅರ್ಬಿ ಕಟ್ಟ್ಯಾರಿ ಮಾಮ. ಜಂಡು ಬಂಬ ಅದು ಇದು ಹಚ್ಚಿ ಕಮ್ಮಿ ಆತದ ಅಂತೇಳಿ. ಕಮ್ಮಿ ಆಗಲಿಲ್ಲ ಅಂದ್ರೆ ದವಾಖಾನಿಗೆ ಹೋಗ್ಬೇಕಂತ ಮಾಡೀವಿ. ಕಮ್ಮಿ ಆಗೈತ್ರಿ ಒಂದು ಸ್ವಲ್ಪ, ಅಷ್ಟೇನಿಲ್ಲ, ಇನ್ನೊಂದು ಸ್ವಲ್ಪ ಅದ ರೀ. ಹಾಗೆ ಕಮ್ಮಿ ಆಗ್ತದ್ರಿ ಇನ್ನೊಂದು ಜರ ಏನೇನ್ರ ಹಚ್ಕೊಂಡೇವು ಅಂದ್ರೆ. ಇವಾಗಂತ್ರ ಅವರೆಲ್ಲರೂ ಹೋಗ್ಯಾರ್ರಿ ಆ ಕಡೆ ಪಲ್ಯ ಕಿತ್ಲಾಕ. ಆಯಿ ಅವರೆಲ್ಲರೂ ಊರಿಗೆ ಹೋಗ್ಯಾರ್ರಿ. ನಾನೇ ನಮ್ಮ ತಮ್ಮಗೆ ಒಂದೆರಡು ದಿನ ಇರಲಿ ಅಂತ ಇಟ್ಕೊಂಡಿನಿ ರೀ, <laughs> ಇರು ಅಂತೇಳಿ. ಅವನು ಹೋತಾನ್ರಿ ನಾಳೆಗೆ. ಅದಕ್ಕೆಲಾಗೆ ಇವತ್ತು ಒಂದು ಸ್ವಲ್ಪ ಅವರು ಪಲ್ಯ ಕಿತ್ಲಕ್ಕೆ ಹೋಗ್ಯಾರ ಅಲ್ಲಿ ಮಾಲಕರಿಗೆ ಇದು ಮಾಡಕ್ಕೆ. ನನಗೆ ಕೈದಿಂತ ಏನು ಕೆಲಸ ಮಾಡೋದಾಗಲಿಲ್ಲ. ಬೆಳಗ್ಗೆ ರೊಟ್ಟಿ ಪಿಟ್ಟಿ ಎಲ್ಲ ಮೊನ್ನೆ ಮಾಡಿದ್ದೆವು ಹಬ್ಬದಾಗ ಅಂತೇಳಿ ಏನೂ ಮಾಡಿಲ್ಲ ರೀ ನಾನಂತ್ರ. ಒಂದೆರಡು ಬಾಂಡೆ ಇದ್ದು, ನಮ್ಮ ರಾಯಣ್ಣ ಆಮೇಲೆ ರಾಧಿಕಾ ತೊಳೆದ್ರಿ. ಕಸ ಇಷ್ಟು ಹುಡುಗದ್ರಿ ನಾನು ಒಂದೇ ಕೈಲೇನೆ. ಏನೂ ಮಾಡೋದಾಗಲ್ಗ್ಯದ್ರಿ ಇವಾಗ. ಬಟ್ಟೆ ಅಂತೂ ಏನೂ ಒಗ್ಯೋದಾಗಲ್ಗ್ಯದ, ಕೈ ಬ್ಯಾನ್ ಆಲತ್ತದಲ್ರಿ ಅದ್ರ ಕಲೆಗೆ. ಬರ್ರಿ, ನಾನು ಮೊನ್ನೆ ಹಬ್ಬದಾಗ ಏನೇನು ಮಾಡಿವಂತ ತೋರಿಸ್ತೀನಿ ರೀ. ನಾ ಒಬ್ಬಾಕಿನೇ ಮಾಡಿಲ್ರಿ, ನಮ್ದು ಅವ್ವ ಆಮೇಲೆ ಆಯಿ ಎಲ್ಲರೂ ಕೂಡಿ ಮಾಡೀವ್ರಿ. ಅವೇ ಏನೇನು ಮಾಡೀವಿ ಅಂತ ತೋರಿಸ್ತೀನಿ ರೀ. ಹಬ್ಬದ ಸಂತಿ ಮಾಮ ಅಂತ್ರ ಜೋರು ಮಾಡ್ಕೊಂಬಂದಿರು. ಈಗಂತ್ರ ಹಬ್ಬನೂ ಜೋರೇ ಮಾಡಿದೇವ್ರಿ ನಾವು. ಆದ್ರೆ ಊರಿಗತ್ತ ಎಲ್ಲ ಹೋಗಿ ಬಂದಿದ್ದೇವ್ರಿ. ಆಯಿನೂ ಕರ್ಕೊಂಡು ಹೋಗಿದ್ದೆವು, ಆಯಿ ಬಲ್ ಹೋಗಿ ಬರ್ಬೇಕಂತೇಳಿ ಊರಿಗೆ ಹೋಗಿದ್ದೇವ್ರಿ. ಬಳೂರ್ಗಿಗೆ ಹೋಗಿ ಆಯಿ ಮಾತಾಡ್ಸಿ ಮಾಡಿ ಬಂದೇವ್ರಿ. ಅವಾಗ ಊರಿಗೆ ಹೋಗಿದ್ದೆವು. ಅವಾಗೂ ವಿಡಿಯೋ ಮಾಡೋದಾಗ್ಲಿಲ್ಲ ರೀ. ಎಲ್ಲ ಕಡೆ ಹೋಗಿ ಹೋಗಿ ಬಂದ್ವಿ, ಅಂದ್ರೆ ಒಟ್ಟು ವಿಡಿಯೋನೇ ಮಾಡೋದಾಗಲಿಲ್ಲ. ಬರ್ರಿ, ಇವಾಗ ಹಬ್ಬಕ್ಕೆ ಏನೇನು ಮಾಡೀವಿ ಅಂತೇಳಿ ತೋರಿಸ್ತೀನಿ ರೀ ನಾನು ನಿಮ್ಗೆ. ಹಬ್ಬಕ್ಕಂದ್ರೆ ಎಲ್ಲ ಐಟಮ್ ಮಾಡಿದ್ದೇವ್ರಿ ನಾವಂತ್ರ. ಯಾಕಂದ್ರೆ ಆಯಿ ಅವ್ವ ಎಲ್ಲರೂ ಬಂದಿರಲ್ರಿ, ಅದಕ್ಕೆಲಾಗೆ ಎಲ್ಲನೂ ಮಾಡಿದ್ದೆವು. ಇಲ್ಲಿ ಹಬ್ಬಕ್ಕಂತೇಳಿ ಏನೇನು ಮಾಡಿದೆ ಅಂತೇಳಿ, ಬೇಸನ್ ಉಂಡೆ ರೀ, ಎಲ್ಲ ಖಾಲಿ ಅದು. ಹಬ್ಬದಾಗೆಲ್ಲ ಮಾಡಿ ರವೆ ಉಂಡಿನೇ ಜಾಸ್ತಿ ಅದಾವು. ಯಾಕಂದ್ರೆ ಬೇಸನ್ ಉಂಡೆ ಕಮ್ಮಿ ಮಾಡಿದ್ದೇವೆ ರೀ, ರವೆ ಉಂಡಿನೇ ಮಾಡಿದ್ದೆವು. ರವೆ ಉಂಡೆ ಆಮೇಲೆ ಬೇಸನ್ ಉಂಡೆ ನೋಡ್ರಿ ಇಲ್ಲಿ ಎಷ್ಟು ಚಂದ ಆಗ್ಯಾವ ಅಂತೇಳಿ. ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗ್ಯಾವ ರೀ. ಕೈ ಅಂತ ಇದನ್ನೇ ಮಾಡಕ್ಕೆ ಬರಲ್ಲ ನೋಡ್ರಿ, ಎಷ್ಟು ಮೆತ್ತಗಾಗ್ಯಾವ, ಪೂರ ಇದು ಆಗ್ಯಾವ ರೀ. ಚಂದ ಚಂದ ಆಗ್ಯಾವ ರೀ ಉಂಡೆ. ಅದಕ್ಕೆ ಉಂಡೆ ಅವು ಆಮೇಲೆ ಕರ್ದಂಟು ರೀ, ಪುಟಾಣಿದು ಕರ್ದಂಟು ಮಾಡಿರ್ತಾರಲ್ರಿ ಅದು ರೀ. ಈಗ ರೀ ಕರ್ದಂಟು ಪೇಡೆ, ಸೇಮ್ ಪೇಡೆ ಟೈಪ್ ಆಗ್ಯಾವ ರೀ ಅವನು.
ಚುರುಮುರಿ ಮಾಡಿದ್ದೇವೆ ರೀ, ಚೀಲದಾಗ ಅದಾವೆ ಚುರುಮುರಿ ಇಲ್ಲಿ ಕಟ್ಟಿಟ್ಟಿದ್ದೇವೆ ರೀ. ಮೊನ್ನೆ ಡಬ್ಬ ಬಂದೀವ್ರಿ, ಇಲ್ಲಿ ಡಬ್ಬ ತೊಗೊಂಡಿವಿ ಒಂದು ಎರಡು ಮೂರು ತೊಗೊಂಡು ಅಷ್ಟೇ ಇಟ್ಟಿದ್ದೇವೆ ರೀ. ಎಲ್ಲ ಮಾಡಿ ನೋಡ್ರಿ, ಇನ್ನು ಸಂತಿ ಎಷ್ಟು ಉಳ್ದದ, ನಾ ಇಷ್ಟು ಸಂತಿ ಉಳ್ದದ್ರಿ, ಒಂದು ಅರ್ಧ ಪಿಸ್ವಿ ಅಷ್ಟು. ಇದು ರೀ ಪುಡಿ ಸಕ್ರೆ, ಆಮೇಲೆ ಕಡ್ಲೆ ಹಿಟ್ಟ, ಪುಟಾಣಿ ಹಿಟ್ಟ, ಮೈದಾ ಹಿಟ್ಟ ಇದೆಲ್ಲ ಉಳ್ದದ್ರಿ. ಆಮೇಲೆ ಎಣ್ಣೆ ನೋಡ್ರಿ, ಇಷ್ಟು ಎಣ್ಣೆ ಉಳ್ದೈತಿ ಇನ್ನೊಂದು ಸ್ವಲ್ಪ ನೋಡ್ರಿ ಇಲ್ಲಿ 1 kg ಅಷ್ಟು ಎಣ್ಣೆ ಉಳ್ದದ. ಇದೆಲ್ಲ ಫುಲ್ ಪ್ಯಾಕ್ ಆಗಿತ್ತು ರೀ. ಇದೆಲ್ಲ ಬಾಂಡೆ ಇಟ್ಟಿದ್ದೇವಲ್ಲ, ಈಗೆಲ್ಲ ಇದು ಮಾಡಿದ್ದೇವೆ ರೀ. ಅವರೆಲ್ಲ ಪಲ್ಯ ತರ್ಲಿಕ್ಕೆ ಹೋಗ್ತಾ ಕಿತ್ಲಿಕ್ಕೆ ಹೋಗ್ಯಾರಲ್ರಿ, ನಂಗೆ ಬಾ ಅನ್ನತ್ತಾರ, ಹೋಗ್ತೀನಿ ರೀ ನಾನು. ಕಿತ್ತಲ್ರಿ, ಸುಮ್ಮನೆ ಸ್ವಲ್ಪ ನೋಡ್ತೀನಿ ರೀ. ಮೊನ್ನೆ ಹಬ್ಬಕ್ಕತೆ ಹೋಳ್ಗೆ ಮಾಡಿ ನೋಡ್ರಿ, ರೇಸ್ ಮಾಡಿದ್ವಿ, ಇನ್ನೂ ಅಷ್ಟು ಅದಾವು. ಇವಾಗ ನಾನು ನಡ್ದೀನಿ ರೀ ಅವ್ರ ಬಲ್ಲಿ ಹೋಗ್ಬೇಕಂತೇಳಿ. ಪಲ್ಯ ಕಿತ್ಲಕ್ ರೀ. ಲೈಟ್ ಬಂದಿಲ್ಲ ರೀ, ಅದಕ್ಕೆ ಲೈಟ್ ಆರ್ಸಿ ಮಾಡಿ ಹೊಂಟಿ ನೋಡ್ರಿ. ಬಾಕಲ ಅದನ್ನು ಬಾಕಲು ಮುಚ್ಚಲಾಗ್ಯದ್ರಿ. ಇದು ಆಲತ್ತಿತ್ತು. ಮತ್ತು ನಂಬಲ್ಲಿ ಮೊನ್ನೆ ತೆಳೆಯ ಒಂದೇ ಎಮ್ಮೆ ಇತ್ತಲ್ರಿ, ಇವಾಗ 3 ಎಮ್ಮೆ ತಂದಾರ್ರಿ. ಅದ್ರಾಗ ಮತ್ತೊಂದು ವಾಪಸ್ ಹೋಗ್ಯಾರ್ರಿ, ಒಯ್ದಾರ್ರಿ. ಮತ್ತು ಇವಾಗ ಇನ್ನೂ 2 ಎಮ್ಮೆ ಅದಾವ್ರಿ ನೋಡ್ರಿ. ಅಲ್ಲಿ 2 ಎಮ್ಮೆ ತಂದಾರ. ಆಮೇಲೆ ಎಮ್ಮೆ ಕರಾದ್ರಿ ಅಲ್ಲಿ ಮಗ್ಲಾಗ, ನಾನು ಬಂದು ಬಳಗ ತೋರಿಸ್ತೀನಿ ರೀ. ಮತ್ತು 3 ಎಮ್ಮೆ ಅದ್ರಿ ನಂಬಲ್ಲಿ. ಎಮ್ಮೆ ಕರ ಭಾಳ ಚಂದ ಅದ ರೀ, ಅಷ್ಟೇ ಸಣ್ಣದೈತಿ ಅದು. ಅಲ್ಲಿ ಅದ ರೀ, ಆಚೆ ಕಡೆ ಬಾಜು ಕೂತದ ಕಾಣದಿತ್ತು. ನಾನು ಅವರು ಪಲ್ಯ ಕಿತ್ಲತ್ತಾರ ಇಲ್ಲಿ. ಒಂದು ಸ್ವಲ್ಪ ಅದ ಅಲ್ರಿ ಪಾಲಕ್ಯ, ಆಮೇಲೆ ಸೊಗ್ಸಿ ಪಲ್ಯ ಅಂತ ಹಾಕಿದೆ ಅಲ್ರಿ. ಆವಾಗ ಸಣ್ಣದಿತ್ತು ರೀ, ಇವಾಗ ಭಾಳ ಅಂದ್ರೆ ಭಾಳ ಎತ್ತರ ಆಗ್ಯದ ರೀ ಪಲ್ಯ. ಕೈ ಅಂತ ಬ್ಯಾನ್ ಅಲ್ಲತ್ತದ್ರಿ ಕಂಡಾಪಟ್ಟಿ ಒಳದದಲ್ರಿ ಒಂದು ಸ್ವಲ್ಪ, ಅದು ಸಟ್ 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 ಅಂತೇಳಿ ಹೊಡ್ಯಾಕತ್ತದ್ರಿ ಒಂದು ಸೌಂಡ್ ಕೈ. ನೋಡ್ರಿ ಅಲ್ಲಿ. ನಡಿ ನಡಿ, ನಮ್ಮ ರಾಯಣ್ಣ ಇನ್ನ ಇಲ್ಲೇ ಅದನ್ರಿ, ಅವನೇನು ಒಯ್ದು ಸ್ಕೂಲ್ಗೆ ಬಿಡಬೇಕು, ಆರಾಮ ಇದ್ದಿದ್ದಿಲ್ಲ ತೊಗೊಂಬಂದಿದ್ದೆವು. ನೋಡ್ರಿ ಸೊಗ್ಸಿ ಪಲ್ಯ ಎಟ್ಟೆ ಹತ್ರ ಆಗ್ಯದ ಅಂತೇಳಿ. ಕೊತ್ತಂಬರಿ ಫುಲ್ ಬೀಜ ಬಿಟ್ಟದ್ರಿ ಅದಂತ್ರ. ಪಾಲಕ್ಕೆ ನೋಡ್ರಿ ಬುಟ್ಟಿ ತಂದಿಟ್ರೆ ಎಲ್ಲ ಕಿತ್ಕೊಂಡು ಹೋಗ್ಬೇಕಂತೇಳಿ ಬುಟ್ಟಿನೂ. ನಡ್ರಿ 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 ಅಚ್ಚು. ಹಾಂ ನೋಡ್ರಿ ಅಲ್ಲಿ ಅವರು ಪಪ್ಪನೂ ಆಮೇಲೆ ನಮ್ಮ ತಮ್ಮ ಕಿತ್ಲಾಗತ್ತಾರ್ರಿ. ಸೊಗ್ಸಿ ಪಲ್ಯ ಎಟ್ಟೆ ಹತ್ರ ಆಗ್ಯದಲ್ಲ, ಈ ಕಡೆ ಬಂದಿಲ್ಲೇ ನೋಡಿಲೆ ಒಟ್ಟು ಬೀಜ ಆಲತ್ತದ. ನಾವಂತ್ರ ಈ ಕಡೆ ಬಂದಿಲ್ಲ ರೀ. ಒಟ್ಟು ಹೆಂಗಾಗ್ಯದ ನೋಡ್ರಿ, ಬೀಜ ಬಿಟ್ಟದೆಲ್ಲ ಎಷ್ಟು ದಟ್ಟಾಗ್ಯದ ಅಂತೇಳಿ. ಎಷ್ಟು ವಾಸ ಹೊಡ್ಲಿತ್ತದಲ್ಲ ಪಲ್ಲಿ. ಕಿತ್ಲತ್ತಾರ್ರಿ ಎಲ್ಲ ಅವರು ಸೊಗ್ಸಿ ಪಲ್ಯ ಅಂತ. ಬರೇ ಇದಕ್ಕಿತ್ತಿರಿ.
ಕೊತ್ತಂಬರಿ ಬೀಜ ಆಗ್ಯದಲ್ಲ ಒಟ್ಟು. ಹ್ಞೂ, ಹೂವು ಬಿಟ್ಟವ.
ಇದು ಯಾರು ತೋತಾರ?
ಆಯ್ತು ತೋತಾರ, ವಾಸ ಹಳ್ಳಿಗತ್ತದಲ್ಲ, ಜವಾರಿ ಅದು ಇದ್ದಂಗದ, ತೋತಾರ ಪಲ್ಲಿ.
ಮತ್ತೆ ಕಿದನು.
ಹಾಂ.
ಅಚ್ಚಿ ಕಡೆ ಮುಲ್ಲಂಗಿ ಅವ ಅಲ್ಲಿ.
ಹಾಂ, ಮುಲ್ಲಂಗಿ ಅಲ್ಲೇವನು. ಮುಲ್ಲಂಗಿ ಹ್ಯಾಂಗ?
ಏಯ್, ಹೋದ್ರ ಹೋದ್ರು.
ಹಂಗೆ ಬಿಳಿ ಬಿಳಿ. ಮತ್ತೆ
ಏಯ್.
ಪಾಲಕ ಎಟ್ಟು ಎತ್ತರ ಆಗ್ಯದಮ್ಮ ಇದು?
ಹ್ಞೂ.
ಅಲ್ಲಿ ಹಿಡ್ದದ ಪಾಲಕ.
ಹಾಕಿದ್ ಬೇಡ ಅದಕ್ಕೆ. ಆ ಈ ಕಡೆ ಇದೈತಿ ಹತ್ತನ್ ಕಿತ್ ಬರೀ.
ಹತ್ತಿ ಕಿತ್ತು, ಹತ್ತಿ ಹತ್ತಿ
ಏನು?
ಇಲ್ಲ, ಹತ್ತಿ ಹತ್ತಿ ನೋಡಿ ನೋಡಿ ಕಿತ್ತು.
ಏ ಹೋಗು, ಹಿಂಗೆ ತಿರ್ಗತ್ತ.
ಅಂದ್ರೆ ಹತ್ತಿ ಹೇಳಲ್ಲ ಮುಂದೆ, ಅದಕ್ಕಲಾಗೆ ಹತ್ತಿ ನೋಡಿ ನೋಡಿ ಕಿತ್ತು. ಈಚೆ ಕಡೆ ಹತ್ತಿ ಇಲ್ಲ.
ಮಮ್ಮಿ, ವಾಸ ಹೊಡ್ಲಿತ್ತದ.
ಟೈಮ್ ಆಗ್ಯದ ಸದ, ಮಾಲಾಕ್ ಬರ್ತಿರ್ಬೇಕು.
ನಾ ಅಲ್ಲಿ ತಕ ಅಲ್ಲಿ ಹಾಸಲಿ.
ಮುಲ್ಲಂಗಿ ಕಿತ್ತು ನೋಡ್ಲೇನೋ ಒಂದು.
ಆ ಕಾರ ಮಮ್ಮಿ.
ಯವ್ವ, ಮುಲ್ಲಂಗಿ ತಿತ್ತಾರ ಹೇಳ್ತಾರೆ, ಮುಲ್ಲಂಗಿನ ತಿನ್ನಲ್ಲ.
ಕಾರ್.
ಹಾಂ ಹಾಂ, ಮುರಿತು ಮುಲ್ಲಂಗಿ ಹಿಡೀರಿ. ಹಾಂ.
ಬೇರೆ ಇದಾಗ್ಯಾವ.
ಕಲೋಡ ರಚ್ಚಿ ಶಾದಿ ರಚ್ ಇಲ್ಲಿ ಹೇಳ. ಶಾದ ಶಾದ ಹಿಂದೆ ಕಬನಂದು ಬಾಲ್ಯ ಬರ್ಬೇಕತ್ತ. ಆ ಬರ್ಲ ಬರ್ಲ ಬರ್ಲ, ಅವಕಾಶ ಬಾ. ಗಿಡ ಮುರ್ದಿ ಮಾಲಾಕ್ ಬೈತ ನೋಡ್ ಬಂದಂದ್ರ ಹೊಡ್ಕೋತ. ನಡಿ ತಗೊಂಡ್ ನಡಿ. ಬೈಯಲ್ಲ ಕಿತ್ತಂದಾರ ಅವ್ರೆಲ್ಲ ಪಲ್ಯ ಆತೆಲ್ಲ. ಯವ್ವ, ಇದು ಎಡ್ರೆ ಥರ ಆಗ್ಯದಲ್ಲ ಪಲ್ಲಿ. ಹ್ಞೂ, ಹತ್ತಿ ಗಿಡ ಆದಂಗೆ ಆಗ್ಯದ ಪಾಲಕ್ ಪಲ್ಲಿ, ಎಟ್ ಬಿರುಸು ಆಗ್ಯದಲ್ಲ. ಹ್ಞೂ,
ಹತ್ತಿ ಗಿಡ ಆಗಿರೋದು ಇಲ್ಲಿ ಒಂದ್ ಜನ.
ಪಾಲಕ ಶೇಂಗಾ ಕುಟ್ಟ ಹಾಕಿ ಮಾಡ್ಬೇಕು, ಭಾರಿ ಆಗ್ತದ ಚಪಾತ್ಯಾಗ.
ಮಾಡ್ಬೇಕಪ್ಪ.
ಕೈ ಬ್ಯಾನ್ ಆಗ್ಯದ ನಂದೀಗ.
ಮಮ್ಮಿ, ಕಾರ್ ಹತ್ರ.
ಕಿತ್ ಕಿತ್ ಕಿತ್ತು.
ಕಿತ್ತು ಕಿತ್ತು ಪಟ ಪಟ ಕಿತ್ತು, ಮಾಲಾಕ್ ಬರ್ತಾವ ಮತ್ತೆ ಇನ್ನ ಕಿತ್ತಿಲ್ಲ ಅನ್ಕೋತು. ಏನು ಖಾರದ? ಆ ಕಡೆ ಹೋಗ್ಬೇಡ ಶಾದವ, ಎಲ್ಲ ಹಾಳು ಮಾಡಬೇಡ್ರಿ, ತುಳಿಬೇಡ್ರಿ ಪಲ್ಲಿ, ಬೈತಾರ ಬಂದ್ರಂದ್ರ. ಏಯ್ ರಚ್ಚಿ, ಏಯ್ ರಚವ, ಏಯ್ ಪಲ್ಲಿ ತುಳಿಬೇಡ ಯವ್ವ. ಎಲ್ಲ ಒಂದೇ ಬುಟ್ಟೆಗೆ ಇಡ್ಲತ್ತಿದಲ್ಮ, ಅಲ್ಲಿ ಬುಟ್ಟಿ ತಂದಿದಲ್ಲ.
ಪಾಲಕ್ ಒಂದು ಬುಟ್ಟ್ಯಾಗ ಆಗ್ತದ, ಮುಲಂಗಿ ಒಂದು ಬುಟ್ಟ್ಯಾಗ.
ಮಮ್ಮಿ, ಹರ್ಲಿತ್ತಾರ ನೋಡು.
ಹತ್ತಿ ಹರ್ಲಿ ತೋಳ್ ಶಾದಿ.
ಏ ಸುಮ್ಕರ.
ಯವ್ವ ಯವ್ವ.
ಅವರಿಬ್ರು ಕಿತ್ಲತ್ತಾರ್ರಿ, ನಾವು ಸುಮ್ಮನೆ ನಿಂತು ನೋಡತ್ತೀವಿ. ರಾಯಣ ತೊಂದದೊಂದು ತೊಂದು ಮನೆಗೆ ನಡ್ದಾನ್ರಿ ನೋಡ್ರಿ ಪಲ್ಯ. ಹಾಯ್ ರಚ್ಚು ನೋಡ್ರಿ, ಆಯಿ ಆಯಿ ಮುತ್ಯ ಮೊಮ್ಮಗಳು. ಹ್ಞೂ, ಮೊಮ್ಮಲು
ಏ, ಹೆಂಗ್ಯಾಕ್ ಮಾಡತ್ತ ರಯ್ಯ?
ಸಾಗ. ಮಣ್ಣು ಬೀಳ್ತಾನ ಒಟ್ಟು ಬುಟ್ಟ್ಯಾಗೆಲ್ಲ ಮಣ್ಣು ಹಾಕ್ತಾನ.
ಮಮ್ಮಿ, ಅದು ಎಲ್ಲೈತು?
ಹಾಂ, ಯಾವುದು?
ನಮ್ಮಲ್ಲಿ.
ಈಗ ಸೊಗ್ಸಿ ಪಲ್ಯನೂ ಇದು ಕಿತ್ತಾರ್ರಿ ಅವರು, ಕೊತ್ತಂಬರಿ. ಈಗ ಪಾಲಕ್ ಕಿತ್ಲತ್ತಾರ ಅವ್ರು.
ಕಿತ್ತಂದ್ರದು.
ನೋಡಿ ನೋಡಿ ಕಿತ್ತದ ಹೊಕಸ.
ಮಣ್ಣು ಎಟ್ಟದ ಇದಕ್ಕೆ. ಎಣ್ಣೆ ಮಣ್ಣು ಭಾಳ.
ಅದು ಮೊದಲು ಬುಟ್ಟೆ ಗಿಡಮ್ಮ, ಆಮೇಲೆ ಕಿತ್ತು. ಒಳಗೆ ಪಾಲಕ್ಯಾಗ ಹತ್ತಿ ಆಗ್ಯದಲ್ರಿ, ಅದಕ್ಕೆ ಹತ್ತಿ ಕಿತ್ತು ಹಾಗೆ ಸಂಗಟ ಅಂತೇಳಿ ನೋಡಿ ನೋಡಿ ಕಿತ್ತತ್ತಾರ್ರಿ ಅವರು. ಹತ್ತಿ ಎಲ್ಲ ಕಿತ್ತು ಬಿಡ್ತದ್ರಿ ಹತ್ತಿ ಹಾಗೆ ಸಂಗಟಿ. ಮಣ್ಣು ಹಾಗೆ ಮಣ್ಣು ಒತ್ತು ಪಕ್ವರ್ಲಿ ಇದಕ್ಕೆ ಹಿಂಗೆ. ಹಾಂ, ಇದು ಗಿಡಕ್ಕೆ ಟೈಮ್ ಇದು ಆತದ ಇಲ್ಲಿಕಂದ್ರೆ.
ಯಾಕೆತ್ತೇನು? ಮುರಿದಿತ್ತವಲ್ಲ ಇವು.
ಹ್ಞೂ, ಏನು ಅವು ಮುರಿಯಲಕ್ಕ ಗಿಡ ಇದು ಆದತ್ತು. ಇವ್ರು ಹ್ಯಾಂಗೆ ಓಡಾಡ್ತಾರ ನೋಡಮ್ಮ.
ಬರ್ರಿ. ಏಯ್.
ನೋಡ್ರಿ, ನಮ್ಮ ಮುಲಂಗಿ ಕಿತ್ಲತ್ತೀನಿ ರೀ, ಅವ್ರು ಪಾಲಕಿ ಅಂತ ಕಿತ್ಲತ್ತಾರಲ್ರಿ. ಅದಕ್ಕಲೆಗೆ ನಮ್ಮ ಮುಲಂಗಿ ಏ ಅದಕ್ಕೆ ಕಿತ್ಬೇಡ, ಇದು ಹತ್ತಿ ಅಂತ ಕಿತ್ತು. ಹತ್ತಿ ಅಂದೆ ಅಲ್ಲಮ್ಮ, ಹತ್ತಿ ಅಂದೆ ಅಲ್ಲ ಇವು ಮುಲಂಗಿ.
ಏನು? ಅಯ್ಯ, ಹಚ್ಚಂದು ಏಕಡ್ ಕಿತ್ತು ಬಿಡ, ದಮ್ ದಮ್ ನೋಡ್ಕಿತ್ತು.
ಹಾಂ,
ದಮ್ ದಮ್ ನೋಡ್ಕಿತ್ತು.
ದಮ್ ದಮನು.
ಹಾಂ, ಸುಮ್ ಸುತ್ತ ಏಕಡ್ ಕಿತ್ಕೊಂಡು ಬರ್ಬಿಡ.
ಹ್ಞೂ, ಇಂಥವು ಆಯ್
ಹ್ಞೂ.
ಸಣ್ಣನ್ ಬೇಡ,
ಬೇಡ.
ಮಮ್ಮಿ ಕೇಕಲ್ಲ ದಮನ.
ಸಣ್ಣ.
ನಿಂದ್ರೆ ನಾ ಕಿತ್ತೀನಿ, ಪಾಲೆ ಕಿತ್ತು ಬಾ.
ಹಾಂ,
ಗೊತ್ತಾಗಲ್ಲ ಬಾ ನೀವು.
ಇಲ್ಲಿ ನೋಡ್ರಿ, ಹಚ್ಚಿ ಗಿಡ ಕಿತ್ಲತ್ತಾಳ.
ಪಾಲೆ ಕೇಳಕ್ಕಲ್ಲ ನೋಡು.
ಆಯ್ ಬಿರಸಾಗ್ಯದ
ಇಲ್ಲ, ಅದು ನೋಡೋದು. ಬಟ್ಟಿ ಹತ್ತಿ.
ಹತ್ತಿ ಇದ್ರಾಗ.
ಅಲ್ಲಿ ಹಂಗೆ ಮೊನ್ನೆ ಕಿಲೋ.
ಅದು ಸಣ್ಣ.
ಅಟ್ಟೆ ಹೇಳಕ್ಕಿರ್ಬೇಕು ಪಾಲೆ.
ಇದು ಚಂದ ಹೋಗುತ್ತೆ. ಇಲ್ಲೊಂದ್ ಜರ ಅದಲ್ಲ, ಇದು ಕಿತ್ಬೇಕ್ರ.
ಕಿತ್ತು ಬಿಡು ಅಟ್ಟೆ.
ಇದ್ರ ಮೊದಲೊಂದು ಕಿತ್ತು ಸಾಕು ಬಿಡಿ. ಎಟ್ಟು ಸಾಕು ಬಿಡಿ. ಆಯಮ್ಮ, ಮುಲಾಗಿಟ್ಟು ಕಿತ್ತು ಬುಕ್ ಹಾಕದ. ಯವ್ವೋ ಮಣ್ಣ.
ಕಾಲ್ ಬ್ಯಾನಿದೆ ಬಿಡು.
ಏಯ್, ನಿನಗ್ಯಾರ ಏನು ಮಾಡ್ತಾರ? ಸುಮ್ ಕುಂದ್ರಿ.
ನಾನು ಅಲ್ಲಿ
ಸಾಕು ಬಿಡು.
ಸಾಕು, ತಗೊಂಡ್ ಹೋಗ್ಲಿ.
ಹೋಗ್ತೀನಿ.
ನೋಡ್ರಿ, ಹೊರಸ್ ಕೊಟ್ರಿ ನನಗೆ ತಲೆ ಮೇಲೆ. ತೊಗೊಂಡು ನಡ್ದೀನಿ ರೀ. ಅವರು ಮುಲ್ಲಂಗಿ ಕಿತ್ಕೊಂಡ್ ಬರ್ತೀನಿ ನಾನು ನಮ್ಮ ತಮ್ಮ ತೊಗೊಂಡು ನಡ್ದೆ ನೋಡ್ರಿ. ನೋಡ್ರಿ, ಅವನು ಹಿಂದೆ ಬುಟ್ಟಿ ಹೊತ್ಕೊಂಡು ನಡ್ದಾನ. ಏಯ್ ಚಲ್ಲಿ ಪಕ್ಕು, ಏ ಅವಕಾಶ ಬರ್ರಿ. ಆಯ್ ಶಾದು ರಚ್ಚು, ಅವಕಾಶ ಬರ್ರಿ ನಿಮ್ಮ. ನೋಡ್ರಿ ಅಲ್ಲಿ ನಮ್ಮ ರಾಯಣ್ಣ ದೇವ್ ಬಂದದ. ಆಕೆ ಅಂಜಿಕೆರ ಹೊಡ್ಕೋತ ಹೊಂಟಾಳ್ರಿ ಅಂತ ಪರಿ ಪಲ್ಲಿ ನೋಡ್ರಿ. ಇಷ್ಟು ಪಲ್ಲಿ ಒಯ್ತಾರ್ರಿ ಅವರು, ಮನೆಗಿಲ್ರಿ, ಮಾರ್ಲಿಕ್ಕೆ ಒಯ್ತಾರ್ರಿ ಅವರು. ಆಯ್ ಗಪ್ಪ ಬಾ. ನೋಡ್ರಿ, ಪಲ್ಲಿ ತಂದಿಟ್ಟಿದ್ದೇವೆ ನೋಡ್ರಿ, ಬುಟ್ಟ್ಯಾಗ ತಂದು ಇಟ್ಟಿದ್ದೆವು. ಆಮೇಲೆ ಬಂದು ಅವ್ರು ತೊಳಿತಾರ್ರಿ. ರಚ್ಚು ನಾವು ಹೊಂಟಿದ್ದೇವೆ ರೀ. ಮಾಲಕರು ಬಂದಿರೋ ಅವರು. ಅವರು ಎಮ್ಮಿ ಏನೋ ಸರ್ಪುಳಿ ಕೊಳ್ಳಿಗೆ ಹಾಕೊಂಡಿತ್ತತ್ರಿ, ಅಂದ್ರೆ ಕೋಡಿ ಸಿಗ್ಸೊಂದಿತ್ತು, ಅದು ತೆಗ್ಯಾಕತ್ತೀರಿ ಅವರು. ಹೋದೋಡ್ರಿ ರಚ್ಚು ಬಾಗಿಲು ತೆರ್ಯಾಕ. ನಾನೇ ಬಾಗಿಲು ತೆರಿಬೇಕಂತ ಹೋದ್ರಿ. ಮತ್ತು ಅವರು ಏನೋ ಮಾಡತ್ತೀರಿ ಮಾಲಕರು, ಹೆಂಡಿ ತೆಗಿಯತ್ತಿರು. ಅಂದ್ರೆ ಅದು ಒಂದು ಸ್ವಲ್ಪ ಅವರು ಆ ಕಡೆ ಹೋಗಿರಲ್ರಿ, ಅದಕ್ಕೆ ಪಲ್ಯ ತೆಗಿಲಿಕ್ಕೆ ಅವ್ರು ಇದು ಮಾಡಿದ್ರು. ನೋಡ್ರಿ ಇಲ್ಲಿ ಮಾಮ ಮೂಲಂಗಿ ತೊಳಿತಾರ್ರಿ. ಪಾಲಕ್ ಪಲ್ಯ ತೊಳೆದಾರ್ರಿ. ಆಮೇಲೆ ಸೊಗ್ಸಿ ಪಲ್ಯನೂ ಕೊತ್ತಂಬರಿನೂ ಚಂದ ಅದತ್ರಿ. ಒಟ್ಟ ಮಣ್ಣೇನು ಇದು ಆಗಿರ್ತಿಲ್ಲತ್ತ, ಅದಕ್ಕೆಲ್ಲ ಮಣ್ಣು ಹತ್ತಲಾರ ಬಟ್ಟಕ್ಕೆ ಅದು ಕಟ್ಟೆ ಇಟ್ಟಾರ್ರಿ, ತೊಳಿಲ್ಲ ಅಂದ್ರೆ ನಡೀತದೆ ಅಂತೇಳಿ. ಪಾಲಕಿಗೆ ಒಂದು ಜರ ಮಣ್ಣು ಬಕ್ಕುಳು ಹತ್ತೈತ್ರಿ, ಅದಕ್ಕೆಲ್ಲಗೆ ಪಾಲಕ ಮುಲ್ಲಂಗಿ ತೊಳೆದ್ರು. ನೋಡ್ರಿ ಇಲ್ಲಿ ತೊಳಿತಾರ ನೋಡ್ರಿ. ಮಾಲಕರು ಬಂದಾರ್ರಿ, ಅವರು ಆ ಕಡೆ ತಿರ್ಗ್ಯಾಡ್ಕೊತ ಹೋಗ್ಯಾರ ನೋಡ್ಲಕ್ಕ. ಕಬ್ಬಿಗೆತ್ತ ನೀರು ಬಿಟ್ಟಾರಲ್ರಿ, ಅದಕ್ಕೆ ಹೋಗ್ಯಾರ ಅವರು. ನೋಡ್ರಿ ಇಲ್ಲಿ ನಮ್ಮ ಸಣ್ಣ ಕರ ರೀ ಇದು, ಎಮ್ಮಿ ತಂದಾರ್ರಿ, ಇದ್ರದೇ ಕರ ರೀ ಇದು, ಎಮ್ಮಿ ಕರ ರೀ. ನೋಡ್ರಿ ಎಷ್ಟು ಚಂದ ಅದ ಅಂತೇಳಿ. ನೋಡ್ರಿ ಎಷ್ಟು ಚಂದ ಅದ ನೋಡ್ರಿ ಇದು.
ಹೊಡಿತದ ನಮಗೆ.
ಅದು ಹೊಡಿತದ್ರಿ ಅದು. ಒಂದು ಜರ ಸನ್ಯಾಕ ಹೋದೆ ಅಂದ್ರೆ ಹೊಡ್ಲಿಕ್ಕೆ ಬರ್ತದ್ರಿ ಎಮ್ಮಿ, ಬೆರಕಿದ್ದಂಗೆ ಅದ ರೀ. ಆಚೆ ಕಡೆದೇನ ಹಾಂ
ಈ ಕಣಕ್ಕೆ ಕತ್ತರ್ಸಿ ಇದು ಮಾಡ್ಬರ್ರಿ ನೀವು. ಕಣಕ್ಕೆ ಕತ್ತರ್ಸಿ ಬರ್ರಿ.
ಕೂತಾರ ನೋಡ್ರಿ. ಈಗ ಚಪಾತಿ ತಿನ್ನತ್ತಾಳ ರಾಯಣ, ಅಲ್ಲಿ ನಿಂತ ಆಡ್ಲತನ. ತೊಳೆದು ಬಂದ್ರು ನೋಡ್ರಿ ಇವರು. ಅಲ್ಲಿ ಕಣ್ಕೆ ಕತ್ರಸಾಗ ನಡ್ದಾರ್ರಿ, ಡ್ಯಾನ್ಸ್ ಹೊಡ್ಯತ್ತಾರ್ರಿ ಅವರು. ಅವರು ಮಾಲಕರು ಹೋದಂಗೆ ಕಾಣ್ತಾರೆ ಆ ಕಡೆ. ಜಸ್ಟ್ ಇನ್ನಾಗ ಇಲ್ಲೇ ಕೂತಿರು, ಆ ಕಡೆ ಹೋಗ್ಯಾರ ತಿರ್ಗಾಡ್ಕೋತ. ಕಣಿಕೆ ಕತ್ರಸಾಗತ್ತಾರ್ರಿ ಇವ್ರು. ಈಗ ಎಮ್ಮಿ ಜಾಸ್ತಿ ಅದಲ್ರಿ, ಜಾಸ್ತಿ ಕಣಕಿ ಬೇಕಾಗ್ತದ, ಅದಕ್ಕೆ ಕತ್ರಸತ್ತಾರ ನೋಡ್ರಿ. ಒಂದು ಎರಡು ಮೂರು ಹೊರಿ ತಂದಿದ್ದೇನಮ್ಮ?
ಒಂದು ಹೊರಿ.
ಒಂದು ಹೊರಿ, ಒಂದು ಹೊರಿ ಅಂದ್ರೆ ಎಟ್ಟು ಬೊಕ್ಕಳು?
ಗೊತ್ತಾಗಲ್ಲ, ಸಣ್ಣ ಹಾಕಿದ್ರಿ.
ಇದಿಷ್ಟೇ ಎಲ್ಲ ನೀ ಕತ್ತರ್ಸೋದು ಒಂದು ಹೊರಿ ಅಂದ್ರೆ?
ಇದು ಕತ್ತರಿಸಿಲ್ಲ ಅರ್ಧ.
ಇದೆಲ್ಲ ಕೂಡ ಒಂದು ಹೊರಿ.
ಹ್ಞೂ, ಮತ್ತೆ ಇದು
ನಾ ಇದು ಕತ್ತರ್ಸತಿ, ಇದಿಟ್ಟೆ ಒಂದೊಂದು ಹೊರಿ ಮಾಡೀನಿ ನಾ.
ಎಣ್ಣೆ ಹಾಕೀನಿ.
ಎಮ್ಮಿ ತಿರ್ಲಕ್ರಿ ಇಷ್ಟು ಎಮ್ಮಿ.
ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮಗೆಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.